ಒಂದು ಬಾರಿ ಒಂದು ಕಾಡಿನಲ್ಲಿ ಕಾಡಿನ ರಾಜನಾದ ಸಿಂಹ ಹೊಟ್ಟೆ ತುಂಬ ಆಹಾರ ಸೇವಿಸಿ ನಿದ್ರಿಸುತ್ತಿರುತ್ತಾನೆ. ಹೊಟ್ಟೆ ತುಂಬ ಆಹಾರ ಇದ್ದಿದ್ದರಿಂದ ಸಿಂಹಗೆ ಗಾಢವಾದ ನಿದ್ರೆ. ಆ ಕಡೆಯಿಂದ ಬಂದ ಒಂದು ಇಲಿ ಸಿಂಹನನ್ನು ಕಂಡು ಇದರ ಜೊತೆ ಆಟವಾಡಬೇಕೆಂದುಕೊಂಡು ಸಿಂಹದ ಮೇಲೆ ಜಿಗಿಯುತ್ತಾ, ಸಿಂಹದ ಬಾಲದ ಜೊತೆ ಜಾರಬಂಡಿ ಆಡುತ್ತಾ ಸಿಂಹದ ನಿದ್ರೆಯನ್ನು ಕೆಡಿಸುತ್ತದೆ. ಮೊದಲೇ ಗಾಢ ನಿದ್ರೆಯಲ್ಲಿದ್ದ ಸಿಂಹ ನಿದ್ರೆಯಿಂದ ಎಚ್ಚರಗೊಂಡು ಇಲಿಯ ಮೇಲೆ ಕೋಪಗೊಳ್ಳುತ್ತದೆ. ಇಲಿಯ ಹಿಡಿದುಕೊಂಡು ಗರ್ಜಿಸುತ್ತದೆ. ಇದರಿಂದ ಗಾಬರಿಗೊಂಡ ಇಲಿಯು, ದಯಮಾಡಿ ನನ್ನಲ್ಲಿ ಕೃಪೆ ತೋರಿ ಕಾಡಿನ ರಾಜ, ನಾನು ಎಂದಾದರೂ ಒಂದು ದಿನ ನಿಮಗೆ ಸಹಾಯ ಮಾಡೇ ಮಾಡುತ್ತೇನೆ, ಈ ಬಾರಿ ನನ್ನನ್ನು ಬಿಟ್ಟು ಬಿಡಿ ಎಂದು ಕಾಡಿನ ರಾಜನಾದ ಸಿಂಹನನ್ನು ಇಲಿ ಬೇಡಿಕೊಳ್ಳುತ್ತದೆ. ಮೊದಲೇ ಹೊಟ್ಟೆ ತುಂಬ ಆಹಾರ ಇದ್ದಿದ್ದರಿಂದ ಇಲಿಯನ್ನು ತಿನ್ನಲು ಸಿಂಹನಿಗೆ ಮನಸ್ಸಾಗಲಿಲ್ಲ. ಇಲಿಯನ್ನು ಬಿಟ್ಟು ಬಿಡುತ್ತೆ. ಇಲಿ ಸಂತೋಷದಿಂದ ಅಲ್ಲಿಂದ ಓಡಿ ಹೋಗುತ್ತೆ. ಮುಂದೆ ಒಂದು ದಿನ ಕಾಡಿಗೆ ಬೇಟೆಯಾಡಲು ಬೇಟೆಗಾರರು ಬರುತ್ತಾರೆ. ಸಿಂಹಕ್ಕೆ ಬಲೆಯನ್ನು ಹಾಕಿ ಸಿಂಹವನ್ನು ಬಂಧಿಸುತ್ತಾರೆ. ಇದರಿಂದ ಸಿಂಹ ಜೋರಾಗಿ ಗರ್ಜಿಸುತ್ತೆ. ಆ ಗರ್ಜನೆ ಇಲಿಗೆ ಕೇಳಿ, ಓಹೋ, ಕಾಡಿನ ರಾಜ ಸಿಂಹ ಅಪಾಯದಲ್ಲಿದ್ದಾನೆ ಎಂದು ಇಲಿ ಓಡಿ ಬರುತ್ತೆ. ಓಡಿ ಬಂದು ಬಲೆಯನ್ನೆಲ್ಲ ತನ್ನ ಚಿಕ್ಕ ಹಲ್ಲುಗಳಿಂದ ಕತ್ತರಿಸಿ ಸಿಂಹವನ್ನು ಬಲೆಯಿಂದ ಮುಕ್ತಿಗೊಳಿಸುತ್ತೆ. ಇದರಿಂದ ಸಂತೋಷಗೊಂಡ ಸಿಂಹ, ಮೆಚ್ಚಿದೆ ನಿನ್ನ ಸಹಾಯವನ್ನು ಎಂದು ಇಲಿಯನ್ನು ಹೊಗಳುತ್ತದೆ. ಹಾಗೂ ನೀನು ನನಗೆ ಮಾಡಿದ ಸಹಾಯಕ್ಕೆ ನೀನೇ ಈ ಕಾಡಿನ ಯುವರಾಜ ಎಂದು ಇಲಿಗೆ ಬಿರುದನ್ನು ನೀಡುತ್ತದೆ. ನೋಡಿದ್ರಲ್ವ ಮಕ್ಕಳೇ, ಕತೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.